ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾವು ಹೊಂಟೀವಿ ಗಣಪತಿ ತರಕ. ಅವನೊಂದು ರೋಂದಾಗ ಹೊಕ್ಕಿ ನೋಡ್ಬೇಕಲ್ಲಿ. ಅವನವನು ಮತ್ತಿಲ್ಲ, ಒಂದ್ ಕಡೆ ಪಲಾವ್ ಇತ್ತು, ಪಲಾವ್ ತಿಂದ ಗಣಪತಿ ತರಕ ಹೊಂಟಿವಿ ನೋಡ್ರಿ. ನಮ್ಮ ದೋಸ್ತನ ಗಣಪತಿಗೆ ಪೂಜೆ ಸಾಮಾನ, ಹಣ್ಣು ಎಲ್ಲ ತಗೊಂಡ್ ಬಂದನ್ರಿ. ಗಣಪತಿ ಪೂಜೆ ಮಾಡ್ಕೊಂಡ ಮತ್ ಮನೆ ಕಡೆ ಒಯ್ಯಾಕತ್ತಿ ನೋಡ್ರಿ.
ಗಣಪತಿ ಮೋರೆಯ ಉಂಡೆ ಪಲ್ಲೆ ಸೋರೆಯ.
ಅಜ್ಜರ ಕರ್ಕೊಂಬಂದ್ವಿ. ಅಜ್ಜರ ಕರ್ಕೊಂಬಂದ್ ಪೂಜೆ ಮಾಡಿಸಿ ಅವನು ಡೆಕೋರೇಷನ್ ಮಸ್ತ್ ಮಾಡ್ಯಾರ್ರಿ ನಮ್ಮ ದೋಸ್ತ್ರ. ಅಜ್ಜರನ್ನ ಮಾತ್ರ ಹೇಳಕ್ ಚಾಲೂ ಮಾಡ್ಯಾರ್ರಿ.
ಮಂಗಲಂ ವಿಶ್ವೇಶ ಜಾತಾಯ ವಿಶ್ವಾದಿ ಬೀಜಾಯ ವಿಶ್ವೇಶ ಜಾತಾಯ ವಿಶ್ವಾದಿ ಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ.